ಬಂದ ಗುರು ಬಂದ ಶಿವ ಬಂದ ಮನೆಗೆ, ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ, ಗುರುರೇವಣ ಸಿದ್ಧ ತಾ ಬಂದ ಮನೆಗೆ, ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ. ರತ್ನದ ಅಂಗಿಯು ಚಿನ್ನದ ಕಾಂತಿಯು, ರತ್ನದ ಅಂಗಿಯು ಚಿನ್ನದ ಕಾಂತಿಯು, ಪಣ್ಣಂಗಳದಳ ರೂಪ ಪರಮಾತ್ಮನೆ ಬಂದ, ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ. ಎಂದು ಬಾರದ ಗುರುವು ತಾನಿಂದು ಬಂದ, ಎಂದು ಬಾರದ ಗುರುವು ತಾನಿಂದು ಬಂದ, ಬಡಗೋವಿನ ಹಾಲುಂಡು ಸುರಿಸುತ್ತಾ ಬಂದ, ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ. ಕುರುಡರ ಕುಂಟರ ಕಣ್ಕಾಲ್ಗಳ ತಂದ, ಕುರುಡರ ಕುಂಟರ ಕಣ್ಕಾಲ್ಗಳ ತಂದ, ಆನಂದದ ಪದವಿಯು ನಿಮದಾಗಲಿ ಎಂದ, ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ. ಭಿಕ್ಷಾ ಕಟಾಕ್ಷದಿ ಸಾಕ್ಷಾತನೆ ಬಂದ, ಭಿಕ್ಷಾ ಕಟಾಕ್ಷದಿ ಸಾಕ್ಷಾತನೆ ಬಂದ, ಮೂರು ಲೋಕದ ಗುರುವು ಮುಕ್ಕಣ್ಣನೆ ಬಂದ, ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ. ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ, ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ, ಗುರುರೇವಣ ಸಿದ್ಧ ತಾ ಬಂದ ಮನೆಗೆ, ಹರ ಬಂದ ಗುರು ಬಂದ ಶಿವ ಬಂದ ಮನೆಗೆ.